ಸೊ ನೀವು ಆ ಮೈಂಡ್ ಸೆಟ್ ಅಲ್ಲಿ ಬಂದಿದ ತಕ್ಷಣನೇ ಫಸ್ಟ್ ಸ್ಟೆಪ್ ಅನ್ನ ರೀಚ್ ಆದ್ರಿ ಅಂತ. ಸೊ ಪ್ಯಾಟ್ ಮಾಡ್ಕೊಳ್ಳಿ ನಿಮ್ ಶೋಲ್ಡರ್ಸ್ನ. ಎಸ್, ನಾನ್ ಫಸ್ಟ್ ಸ್ಟೆಪ್ ತಗೊಂಡಿದ್ದೀನಿ, ನನ್ನ ಮೈಂಡ್ ಸೆಟ್ ಅನ್ನ ನಾನು ಚೇಂಜ್ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ತುಂಬಾ ಜನ ಕೇಳಿದ್ದೀರಾ, ಬರೀ ಟೆಕ್ನಿಕ್ಸ್ ಮಾಡಿದ್ರೆ ಮಾತ್ರ ಸಾಕಾಗತ್ತಾ ಮ್ಯಾನಿಫೆಸ್ಟಿಂಗ್ ಮಾಡೋದಿಕ್ಕೆ, ಅಥವಾ ನಮ್ಮ ಮೈಂಡ್ ಸೆಟ್ ಕೂಡ ಚೇಂಜ್ ಆಗ್ಬೇಕಾ ಅಂತ. ತುಂಬಾ ಮುಖ್ಯವಾದ ಪ್ರಶ್ನೆ ಇದು. ಇದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಟೆಕ್ನಿಕ್ಸು ಮತ್ತೆ ಮೈಂಡ್ ಸೆಟ್ಟು ಎರಡು ರೈಲ್ವೆ ಟ್ರ್ಯಾಕ್ ತರ, ಎರಡು ಒಂದೇ ದಾರಿನಲ್ಲಿ ಹೋಗ್ತಾ ಇರ್ಬೇಕು. ಸೊ ಆವಾಗ ಡೆಸ್ಟಿನೇಷನ್ನ ರೀಚ್ ಆಗೋದಿಕ್ಕೆ ತುಂಬಾ ಈಸಿ ಆಗತ್ತೆ ಅಂತ. ಸೊ ನೀವು ಯಾವುದೇ ಒಂದು ಜರ್ನಿಯಲ್ಲಿ ಇರ್ಬೋದು, ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ಲಾ ಆಫ್ ಅಟ್ರಾಕ್ಷನ್ ಆಗಿರ್ಬೋದು, ಇಲ್ಲ ಜನರಲಿ ಕೂಡ ಅಷ್ಟೇನೆ, ನಾವು ಲೈಫ್ ಅಲ್ಲಿ ಮುಂದುವರಿಬೇಕು ಅಂತಂದಾಗ ಟೆಕ್ನಿಕ್ಸ್ ಎಷ್ಟು ಇಂಪಾರ್ಟೆಂಟು, ಮೈಂಡ್ ಸೆಟ್ಟು ಅಷ್ಟೇ ಇಂಪಾರ್ಟೆಂಟು. ಸೊ ಮೈಂಡ್ ಸೆಟ್ಟಿಗೆ ನಾವು ಯಾವಾಗ ಇಂಪಾರ್ಟೆನ್ಸ್ ಕೊಡ್ತೀವಿ, ಅವಾಗ ಏನ್ ಟೆಕ್ನಿಕ್ ಅಪ್ಲೈ ಮಾಡಿ ಕೂಡ ನಮ್ಮ ಜೀವನದಲ್ಲಿ ನಾವು ಮುಂದೆ ಬರ್ಬೇಕು ಅಂತ ಅನ್ಕೊಂಡಿರ್ತೀವಿ. ಸೊ ಆ ಗೋಲ್ಸ್ ಅನ್ನ, ಆ ಡಿಸೈರ್ಸ್ ಅನ್ನ ನಾವು ಈಸಿಯಾಗಿ ರೀಚ್ ಆಗ್ಬೋದು. ಇವಾಗ ನೀವು three into thirty three, one into eleven, five into fifty five, seventeen seconds, sixty eight seconds, ಯಾವುದೇ ಒಂದು ಟೆಕ್ನಿಕ್ಸ್ ಮಾಡಿದ್ರು ಕೂಡ ಮ್ಯಾನಿಫೆಸ್ಟಿಂಗು ಮತ್ತೆ ಲಾ ಆಫ್ ಅಟ್ರಾಕ್ಷನ್ ವರ್ಕ್ ಆಗತ್ತೆ. ಅಲ್ಲಿ ನಿಮಗೆ ಡಿಸೈರ್ ರಿಸಲ್ಟ್ಸ್ ಕೂಡ ಸಿಕ್ಕತ್ತೆ. ಯಾವಾಗ ನೀವು ಮೈಂಡ್ ಸೆಟ್ ಮೇಲೆ ವರ್ಕ್ ಮಾಡಿರಲ್ಲ, ಬರೀ ಟೆಕ್ನಿಕ್ಸ್ ಬಗ್ಗೆ ವರ್ಕ್ ಮಾಡಿರ್ತೀರಾ, ಸರ್ಫೇಸ್ ಅಲ್ಲಿ ಮಾತ್ರ ಅದು ನಿಮಗೆ ಮ್ಯಾನಿಫೆಸ್ಟ್ ಆಗಿರತ್ತೆ. ನೀವು ನಿಮ್ಮ ಗೋಲ್ಸ್, ನಿಮ್ಮ ಡಿಸೈರ್ಸ್ ನ ಕೂಡ ರೀಚ್ ಆಗಿರ್ತೀರಾ. ಬಟ್ ಮೈಂಡ್ ಸೆಟ್ ಮೇಲೆ ವರ್ಕ್ ಮಾಡದೇ ಇರೋದ್ರಿಂದ ಏನಾಗತ್ತೆ, ಆ ಡಿಸೈರ್ಸ್ ನಿಮಗೆ ಅಷ್ಟೇ ದಿನದ ತನಕ ಮಾತ್ರ ಇರುತ್ತೆ. ಆಮೇಲಿಂದ ಅದು ಹೊರಟೋಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಯಾಕಂದ್ರೆ ನಿಮ್ ಮೈಂಡ್ ಸೆಟ್ ಮೇಲೆ ವರ್ಕ್ ಮಾಡಿಲ್ಲ ಅಲ್ವಾ ನೀವು. ಸೊ ಆದ್ರಿಂದ ಮೈಂಡ್ ಸೆಟ್ ಮೇಲೆ ವರ್ಕ್ ಮಾಡೋದು ತುಂಬಾ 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 ಇಂಪಾರ್ಟೆಂಟು ಟೆಕ್ನಿಕ್ಸ್ ಜೊತೆಗೆ. ಸೊ ಹೇಗೆ ನಾವು ಮೈಂಡ್ ಸೆಟ್ ಮೇಲೆ ವರ್ಕ್ ಮಾಡೋದು? ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ತುಂಬಾ ಇಂಪಾರ್ಟೆಂಟ್ ಇರೋದು ಗ್ರ್ಯಾಟಿಟ್ಯೂಡ್. ಸಿಂಪಲ್ ಆಗಿ ನೀವು ಬರೀ thank you ಅಂತ ಹೇಳಿ. ಎವ್ರಿ ಡೇ ಮಾರ್ನಿಂಗ್ ಎದ್ದೇಳುವಾಗ್ಲೇನೆ thank you, ನನ್ಗೆ ಇಷ್ಟು ಒಳ್ಳೆ ಜೀವನ ಇರೋದಕ್ಕೆ ಅಂತ ಹೇಳ್ಕೊಳ್ಳಿ. ಸೊ ಎವ್ರಿ ಡೇ ಅದನ್ನ ಹೇಗ್ ಪ್ರಾಕ್ಟೀಸ್ ಮಾಡೋದು ಅಂತ. ಸೊ ಫಸ್ಟ್ ಬೆಳಗ್ಗೆ ಎದ್ದೇಳ್ತಿದ್ದಂಗೆನೆ thank you, thank you, thank you universe, god, ಯಾರನ್ನ ನೀವು ನಂಬ್ತೀರಾ ಅವರಿಗೆ thank you, thank you, thank you, ನನಗೆ ಇಷ್ಟು ಒಳ್ಳೆ ಜೀವನ ಇರೋದಕ್ಕೆ ಅಂತ. ಯಾವ ತರದ ಜೀವನ ಆದ್ರೂ ಇರ್ಲಿ, ಅಟ್ ಪ್ರೆಸೆಂಟ್ ಅಲ್ಲಿ ನಿಮ್ ಜೀವನ ಯಾವ ತರ ಆದ್ರೂ ಇರ್ಲಿ, ತುಂಬಾ ಕಷ್ಟಗಳಿರ್ಬೋದು ನಿಮಗೆ, ರಿಲೇಶನ್ಶಿಪ್ ಚೆನ್ನಾಗಿಲ್ದೆ ಇರ್ಬೋದು, ಕೆರಿಯರ್ ಚೆನ್ನಾಗಿಲ್ದೆ ಇರ್ಬೋದು, ಜಾಬ್ ಚೆನ್ನಾಗಿಲ್ದೆ ಇರ್ಬೋದು, ಏನೇ ಆಗ್ತಾ ಇರ್ಲಿ ನಿಮ್ ಜೀವನದಲ್ಲಿ, ನೀವ್ ಇವತ್ತಿನ ದಿನ ಬದುಕಿದೀರಾ ಅನ್ನೋದಕ್ಕೆ ಅದೇ ಒಂದ್ ದೊಡ್ಡ ಬ್ಲೆಸ್ಸಿಂಗ್ಸು. ಸೊ ಆದ್ರಿಂದ ನೀವು thank you, thank you, thank you ನಂಗೆ ಇಷ್ಟು ಒಳ್ಳೆ ಜೀವನ ಇರೋದಕ್ಕೆ ಅಂತ ಹೇಳ್ಕೊಳ್ಳಿ. ಯಾಕಂದ್ರೆ ನಿಮಗೆ ಕಾಲಿದೆ, ಕೈ ಇದೆ, ಕಣ್ಣಿದೆ, ಕಿವಿ ಇದೆ, ಮಾತಾಡೋದಕ್ಕೆ ಬಾಯಿ ಇದೆ, ಎರಡೊತ್ತು ಊಟ ಇದೆ, ಬಟ್ಟೆ ಇದೆ, ಉಸಿರಾಡ್ತಾ ಇದ್ದೀರಾ. ಸೊ ಅದಕ್ಕಿಂತ ಇನ್ನೇನ್ ಬೇಕಾಗಿದೆ ಅಲ್ವಾ? ಸೊ ನಮ್ ಲೈಫಲ್ಲಿ ಎಲ್ಲ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರತ್ತೆ. ಸೊ ನಿಮ್ ಲೈಫಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತಂದಾಗ ಹಂಬಲ್ ಆಗಿರಿ, ಗ್ರೇಟ್ಫುಲ್ ಆಗಿರಿ. ಯಾವಾಗ ನಿಮ್ ಲೈಫಲ್ಲಿ ಏನಾದ್ರೂ ಚೆನ್ನಾಗಿ ನಡೀತಾ ಇಲ್ಲ ಅಂತಂದಾಗ ಅದಕ್ಕೂ ಕೂಡ ಹಂಬಲ್ ಆಗಿರಿ, ಗ್ರೇಟ್ಫುಲ್ ಆಗಿರಿ. ಅದ್ರಿಂದಾನು ನೀವು ಏನಾದ್ರೂ ಒಂದು ಪಾಠ ಕಲಿಯೋದಿದ್ದೇ ಇರತ್ತೆ. ಸೊ ಆದ್ರಿಂದ ಯಾವಾಗ್ಲೂ ಅಷ್ಟೇನೆ ನಿಮ್ಮ ಮೈಂಡ್ ಸೆಟ್ಟು ಯಾವಾಗ ಗ್ರ್ಯಾಟಿಟ್ಯೂಡ್ ಕಡೆಗಿರತ್ತೆ ಆವಾಗ ನಿಮ್ಮ ಲೈಫಲ್ಲಿ ಏನೇ ಚೆನ್ನಾಗ್ ಆಗದೆ ಇದ್ರೂ ಕೂಡ ಅದ್ರಿಂದ ನೀವ್ ಏನ್ ಪಾಸಿಟಿವಿಟಿ ಹುಡುಕ್ತೀರಾ, ಅದಕ್ಕೆ ಯಾವಾಗ ನೀವು ಥ್ಯಾಂಕ್ಫುಲ್ ಅಂಡ್ ಗ್ರೇಟ್ಫುಲ್ ಆಗಿರ್ತೀರಾ, ಆವಾಗ ಯೂನಿವರ್ಸು ಅದ್ರಷ್ಟಕ್ಕದೇನೆ ನಿಮಗೆ ಏನ್ ಬೇಕಾಗಿದೆ ನಿಮ್ಮ ಜೀವನದಲ್ಲಿ ಅಂತ ನೀವು ಡಿಸೈರ್ ಮಾಡ್ತಾ ಇರ್ತೀರಾ, ನೀವು ಆಸೆ ಪಡ್ತಾ ಇರ್ತೀರಾ, ಅದನ್ನ ಫುಲ್ಫಿಲ್ ಖಂಡಿತವಾಗ್ಲೂ ಮಾಡುತ್ತೆ. ಸೊ ಆದ್ರಿಂದ gratitude most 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 important thing. ನಿಮ್ಮ ಲೈಫಲ್ಲಿ ಒಂದೇ ಒಂದು ಥಿಂಗ್ ಚೆನ್ನಾಗಿ ನಡೀತಾ ಇದೆಯಾ, ಸೊ ಅದಕ್ಕೆ ಗ್ರೇಟ್ಫುಲ್ ಆಗಿರಿ ಸಾಕು. ಅದ್ರಿಂದ ಕೂಡ ನಿಮಗೆ ನಿಮ್ಮ ಜೀವನದಲ್ಲಿ ಬೇರೆ ಎಲ್ಲಾ ಏರಿಯಾಸ್ ಆಫ್ your life ತುಂಬಾ ಚೆನ್ನಾಗ್ ಆಗ್ತಾ ಹೋಗುತ್ತೆ. ಸೆಕೆಂಡ್ ಥಿಂಗು ಮೆಡಿಟೇಟ್ ಮಾಡೋದು. ಯಾವಾಗ ನೀವು ಮೆಡಿಟೇಟ್ ಮಾಡಕ್ ಶುರು ಮಾಡ್ತೀರಾ ಆವಾಗ ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಬರ್ತಾ ಹೋಗತ್ತೆ. ನಿಮಗೆ ಗೊತ್ತಿಲ್ದಂಗೆನೆ ನಿಮ್ ಲೈಫಲ್ಲಿ ಆ ಮೊಮೆಂಟ್ಗೆ ಏನೇನ್ ಬೇಕಾಗಿದೆ ಅದ್ರ ಆನ್ಸರ್ಸ್ ನಿಮಗೆ ಆಟೋಮೆಟಿಕ್ ಆಗಿ ಸಿಗ್ತಾ ಹೋಗುತ್ತೆ. ಸೊ ಮೆಡಿಟೇಷನ್ ಮಾಡೋದು ಅಂತಂದ್ರೆ ಏನಪ್ಪಾ, ಗಂಟೆಗಟ್ಲೆ ನಾನು ಕೂತ್ಕೊಳ್ಬೇಕಾ ಸೈಲೆಂಟ್ ಆಗಿ, ಆಮೇಲೆ ಒನ್ ಅವರ್ ಕುತ್ಕೊಳ್ಬೇಕು, ಹಾಫ್ ಅನ್ ಅವರ್ ಕುತ್ಕೊಳ್ಬೇಕು, ಆ ತರ ಎಲ್ಲ ಏನೂ ಇಲ್ಲ. ಮೆಡಿಟೇಷನ್ ಮಾಡೋದು ತುಂಬಾ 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 ಸಿಂಪಲ್. ಇವಾಗ ನಿಮಗೆ ಟೂ ಮಿನಿಟ್ಸ್ ಮೆಡಿಟೇಷನ್ ಮಾಡಕ್ಕಾಗತ್ತಾ, ಒನ್ ಮಿನಿಟ್ ಮೆಡಿಟೇಟ್ ಮಾಡಕ್ಕಾಗತ್ತಾ? ಏನೂ ಇಲ್ಲ. ಸೈಲೆಂಟ್ ಆಗಿ ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಿ ಸಾಕು ಅಷ್ಟೇ, ಬೇರೆ ಏನು ಮಾಡ್ಬೇಕಾಗಿಲ್ಲ. ಥಾಟ್ಸ್ ಬರ್ತಾ ಇರತ್ತಾ, ಬರ್ಲಿ. ಯಾಕಂದ್ರೆ ನೀವು ನಿಮ್ಮ ಬಾಡಿನ ನಿಮ್ಮ ಮೈಂಡ್ ಅನ್ನ ಟ್ರೈನ್ ಮಾಡಿಲ್ಲ ಸೈಲೆಂಟ್ ಆಗಿ ಕುತ್ಕೊಳ್ಳೋದಕ್ಕೆ. ಸೊ ಆದ್ರಿಂದ ಈ ಥಾಟ್ಸ್ಗಳು ಬರ್ತಾ ಇರತ್ತೆ. ನಾವೆಲ್ಲರೂ ಹ್ಯೂಮನ್ ಬೀಯಿಂಗ್ ಅಲ್ವಾ? ಸೊ ಆದ್ರಿಂದ ಥಾಟ್ಸ್ ಬರೋದು ತುಂಬಾ ಇಂಪಾರ್ಟೆಂಟು. ಬರ್ತಾ ಸೊ ಥಾಟ್ಸ್ ಬರ್ತಾ ಇದೆ ಅಂದಿದ ತಕ್ಷಣ ನೀವೇನು ಮೆಡಿಟೇಷನ್ ಮಾಡ್ತಾ ಇಲ್ಲ, ನಾನ್ ರಾಂಗ್ ಆಗಿ ಮಾಡ್ತಾ ಇದ್ದೀನಿ, ರೈಟ್ ಆಗಿ ಮಾಡ್ತಾ ಇದ್ದೀನಿ, ಆತರ ಏನು ಅಲ್ಲ. ಮೆಡಿಟೇಷನ್ ಅದ್ರಷ್ಟಗದೆ ಆಗೋ ಅಂಥದ್ದು. ಇವಾಗ ನೀವು ಮಲ್ಕೊಳಕ್ ಹೋದಾಗ ನಿದ್ದೆ ಅದ್ರಷ್ಟಗದೆ ನಿದ್ದೆ ಬರುತ್ತಲ್ವಾ? ಸೊ ಅದೇ ತರಾನೇ ಮೆಡಿಟೇಷನ್ ಕೂಡ ಅದ್ರಷ್ಟಗದೆ ಆಗತ್ತೆ. ಸೊ ನೀವು ಫೋರ್ಸ್ ಮಾಡ್ಬೇಕು ಅಂತಿಲ್ಲ, ಓ ನಾನ್ ಮೆಡಿಟೇಟ್ ಮಾಡ್ಬೇಕು, ನಾನು ಅರ್ಧ ಗಂಟೆ ಸೈಲೆಂಟ್ ಆಗಿ ಕುತ್ಕೊಳ್ಬೇಕು, ನಾನು ಏನು ಥಿಂಕ್ ಮಾಡ್ಬಾರ್ದು, ಹಾಗೆ ಹೀಗೆ ಏನು ಮಾಡಕ್ ಹೋಗ್ಬೇಡಿ.
ಏನು ಥಾಟ್ಸ್ ಇಟ್ಕೊಳಕ್ ಹೋಗ್ಬೇಡಿ, ಆ ತರದ್ದೆಲ್ಲ ನಾನು ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅಂತ. ಸೊ ಸುಮ್ನೆ ನೀವು ಒನ್ ಮಿನಿಟ್ ಆಗತ್ತಾ ಕುತ್ಕೊಳ್ಳಿ, ಟೂ ಮಿನಿಟ್ಸ್ ಆಗತ್ತಾ ಕುತ್ಕೊಳ್ಳಿ, ತ್ರೀ ಮಿನಿಟ್ಸ್ ಆಗತ್ತಾ ಕುತ್ಕೊಳ್ಳಿ. ಸೊ ಎಲ್ಲಿ ತನಕ ನಿಮಗೆ ಕೂತ್ಕೊಳ್ಬೇಕು ಅಂತ ಅನ್ಸುತ್ತೆ ಕ್ವಯಟ್ ಆಗಿ, ಸೊ ಅಲ್ಲಿ ತನಕ ಮಾತ್ರ ಕೂತ್ಕೊಳ್ಳಿ ನೀವು. ಆಮೇಲಿಂದ ಫೋರ್ಸ್ ಮಾಡ್ಕೊಂಡು ಕುತ್ಕೊಳ್ಳಕ್ ಹೋಗ್ಬೇಡಿ. ಯಾಕಂದ್ರೆ ಯಾವುದೇ ಒಂದು ಹ್ಯಾಬಿಟ್ ಬೆಳೆಸ್ಕೊಳ್ಬೇಕಾದ್ರೂ ಅದನ್ನ ಸ್ಲೋ ಅಂಡ್ ಸ್ಟಡಿ ಆಗಿ ಮಾಡ್ತಾ ಹೋಗ್ಬೇಕು ನಾವು. ತುಂಬಾ ಫೋರ್ಸ್ ಮಾಡಕ್ ಹೋದ್ರೆ ಏನಾಗುತ್ತೆ, ಅವಾಗ ನೀವು ಇಂಟ್ರೆಸ್ಟ್ ಲೂಸ್ ಮಾಡ್ಕೊಂಡ್ ಬಿಡ್ತೀರಾ, ಅಯ್ಯೋ ಇಷ್ಟೇ ತಾನೇ ಬಿಡು, ನಾನ್ ಇವತ್ತೇನು ಮಾಡೋದಕ್ಕೆ ಹೋಗಲ್ಲ ಅಂತ. ಆ ತರ ಮೈಂಡ್ ಸೆಟ್ ಬರ್ಬಾರ್ದು. ಸೊ ಆದ್ರಿಂದ ನೀವು ಒಂದು ಹ್ಯಾಬಿಟ್ ಅನ್ನ ಚೇಂಜ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಬಾಡಿಗೆ ನೀವು ಹೇಳ್ತಾ ಇದ್ದೀರಾ ಇವಾಗ ಕ್ವೈಟ್ ಆಗಿ ಕೂತ್ಕೊಳ್ಳೋ ಟೈಮು ಅಂತ ಹೇಳಿ. ಸೊ ನೀವು ಆ ಮೈಂಡ್ ಸೆಟ್ ಅಲ್ಲಿ ಬಂದಿದ ತಕ್ಷಣನೇ ಫಸ್ಟ್ ಸ್ಟೆಪ್ ಅನ್ನ ರೀಚ್ ಆದ್ರಿ ಅಂತ. ಸೊ ಪ್ಯಾಟ್ ಮಾಡ್ಕೊಳ್ಳಿ ನಿಮ್ ಶೋಲ್ಡರ್ಸ್ ನ. ಎಸ್, ನಾನ್ ಫಸ್ಟ್ ಸ್ಟೆಪ್ ತಗೊಂಡಿದ್ದೀನಿ, ನನ್ ಮೈಂಡ್ ಸೆಟ್ ಅನ್ನ ನಾನು ಚೇಂಜ್ ಮಾಡಿದ್ದೀನಿ, ನಾನು ಇವತ್ತಿಂದ ಮೆಡಿಟೇಟ್ ಮಾಡ್ತೀನಿ ಅಂತ ಹೇಳಿ. ಸೊ ಗುಡ್ ಜಾಬ್ ಎಲ್ಲರಿಗೂ. ಸೊ ಆಮೇಲೆ ಸೈಲೆಂಟ್ ಆಗಿ ಕೂತ್ಕೊಳ್ಳಿ. ಒನ್ ಮಿನಿಟ್ ಆಗ್ಲಿ, ಟೂ ಮಿನಿಟ್ ಆಗ್ಲಿ, ತ್ರೀ ಮಿನಿಟ್ ಆಗ್ಲಿ, ಫೈವ್ ಮಿನಿಟ್ಸ್ ಆಗ್ಲಿ. ಒಂದೊಂದ್ ದಿನ ಏನಾಗುತ್ತೆ, ಐದ್ ನಿಮಿಷದ ತನಕ ಕುತ್ಕೊಳ್ತೀರಾ ನೀವು ಸೈಲೆಂಟ್ ಆಗಿ ವಿತ್ ಥಾಟ್ಸ್, ಆಯ್ತಾ? ಥಾಟ್ಸ್ ಇಲ್ದೇನೆ ನಾನ್ ಮಾಡ್ತೀನಿ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವು ಟ್ರೈ ಮಾಡಕ್ ಹೋಗ್ಬೇಡಿ, ಆಗೋದೇ ಇಲ್ಲ ಅದು. ಸೊ ನೀವು ಐದ್ ನಿಮಿಷ ಕುತ್ಕೊಳಕ್ಕಾಗತ್ತಾ? ನೆಕ್ಸ್ಟ್ ಡೇ ಏನೋ ಕಾರಣದಿಂದ ಬರೀ ತ್ರೀ ಮಿನಿಟ್ಸ್ ಆಯ್ತು, ಡಸಂಟ್ ಮ್ಯಾಟರ್, ಗುಡ್ ಜಾಬ್ ಅಂತ ಹೇಳ್ಕೊಳ್ಳಿ, ತ್ರೀ ಮಿನಿಟ್ಸ್ ಕುತ್ಕೊಂಡಿದ್ರಿ ನೀವು ಅಂತ. So next day ten minutes ಆಗ್ಬೋದು, ಗುಡ್ ಜಾಬ್, ಟೆನ್ ಮಿನಿಟ್ಸ್ ಮಾಡಿದೆ ಇವತ್ತು ಅಂತ. ಸೊ ಹೀಗೆ ನೀವು ಸ್ಟಾರ್ಟ್ ಮಾಡುವಾಗ ಮೆಡಿಟೇಷನ್ ಯಾವಾಗ್ಲೂ ಏರು ಪೇರು ಆಗ್ತಾ ಇರುತ್ತೆ. ಒಂದೊಂದ್ ದಿನ ನೀವು ಆರಾಮದಲ್ಲಿ ಕುತ್ಕೊಳ್ತೀರಾ ಜಾಸ್ತಿ ಹೊತ್ತು, ಒಂದೊಂದ್ ದಿನ ಒನ್ ಮಿನಿಟ್ ಕುತ್ಕೊಳಕ್ಕಾಗತ್ತೆ, ಟೂ ಮಿನಿಟ್ಸ್ ಕುತ್ಕೊಳಕ್ಕಾಗತ್ತೆ, ಡಸಂಟ್ ಮ್ಯಾಟರ್. ಕುತ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆದಷ್ಟು ಟ್ರೈ ಮಾಡಿ ನಿಮಗೆ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣನೇ ಕೂತ್ಕೊಂಡು ಮೆಡಿಟೇಟ್ ಮಾಡಕ್ಕಾಗತ್ತಾ ಅಂತ. ಇಲ್ಲ ಅಂತಂದ್ರೆ ಇಡೀ ದಿನದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು, ಅದಕ್ಕೇನ್ ಇದೇ ಟೈಮು ಅದೇ ಟೈಮು ಅಂತ ಏನೂ ಇಲ್ಲ. ಮತ್ತೆ ಆದಷ್ಟು ನೋಡಿ ಒಂದೇ ಜಾಗದಲ್ಲಿ ಕೂತ್ಕೊಂಡು ನೀವು ಮೆಡಿಟೇಟ್ ಮಾಡೋದಿಕ್ಕೆ, ಯಾಕಂದ್ರೆ ಆ ಜಾಗ ಆವಾಗ ನಿಮ್ಮ ಮೈಂಡ್ಗೆ ಮತ್ತೆ ಬಾಡಿಗೆ ಒಂದು ಸೆಟ್ ಆಗ್ಬಿಡುತ್ತೆ. ಓ, ಈ ಜಾಗದಲ್ಲಿ ಕೂತ್ಕೊಂಡಾಗ ನಾನು ಮೆಡಿಟೇಷನ್ ಮಾಡ್ಬೇಕು ಅಂತ. ಆಮೇಲೆ ಮೆಡಿಟೇಟ್ ಮಾಡುವಾಗ ಯಾವಾಗ್ಲೂ ಒಂದ್ ಚಾಪೆನೋ ಒಂದ್ ಪಿಲ್ಲೋನೋ ಏನಾದ್ರೂ ಹಾಕೊಂಡ್ ಕೂತ್ಕೊಳ್ಬೇಕು. ಯಾವಾಗ್ಲೂ ಬರೀ ನೆಲದ ಮೇಲೆ ಹಾಗೇನೆ ಮೆಡಿಟೇಟ್ ಮಾಡಕ್ ಕೂತ್ಕೊಳ್ಬಾರ್ದು. ಸೊ ಅದು ಒಂದು ಗಮನ ಇಟ್ಕೊಳ್ಳಿ. ಆಮೇಲೆ ಮೆಡಿಟೇಟ್ ಮಾಡಕ್ ಕೂತ್ಕೊಳ್ಳುವಾಗ ನೀವು ಒಂದು ಗ್ಲಾಸಲ್ಲಿ ನೀರ್ ತಗೊಳ್ಳಿ, ಅದಕ್ಕೆ ಏನಾದ್ರೂ ಒಂದು ಪಾಸಿಟಿವ್ ಅಫರ್ಮೇಶನ್ಸ್ ಹೇಳ್ಕೊಳ್ಳಿ. ನಿಮಗೇನು ಹೇಳ್ಕೊಳ್ಳೋಕೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ, ನಾನು ತುಂಬಾ ಆರೋಗ್ಯವಾಗಿದ್ದೀನಿ, ನಾನು ತುಂಬಾ ಸಂತೋಷವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಆ ನೀರನ್ನ ಇಟ್ಬಿಟ್ಟು ಮೆಡಿಟೇಷನ್ ಮಾಡಕ್ಕೆ ಕೂತ್ಕೊಳ್ಳಿ. ಮೆಡಿಟೇಷನ್ ಆದ್ಮೇಲೆ ಕೈಯನ್ನ ರಬ್ ಮಾಡ್ಕೊಳ್ಳಿ ಈ ತರ. ಆಮೇಲೆ ಕಣ್ಣಿನ ಮೇಲೆ ಇಟ್ಕೊಂಡು ನೀವು ಆಮೇಲಿಂದ ಕಣ್ಬಿಡಿ ಸಲ. ಯಾಕಂದ್ರೆ ನಾವು ಮೆಡಿಟೇಟ್ ಮಾಡುವಾಗ ಈ ತರ ಇಟ್ಕೊಂಡ್ ಕೂತ್ಕೊಳ್ತೀವಿ, ಈ ತರ ಯಾವ್ದಾದ್ರು ಒಂದ್ ಮುದ್ರೆಗಳು ಮಾಡ್ಕೊಂಡು ಇಟ್ಕೊಂಡ್ ಕೂತ್ಕೊಂಡಿರ್ತೀವಲ್ವಾ. ಸೊ ಆವಾಗ ಏನಾಗತ್ತೆ, ನಮ್ಮ ಅಂಗೈಗೆ ಆ ಡಿವೈನ್ ಇಂದ ಇಲ್ಲ ಆ ಯೂನಿವರ್ಸ್ ಇಂದ ಎನರ್ಜಿ ಬಂದಿರತ್ತೆ. ಸೊ ಆ ಎನರ್ಜಿನ ನೀವೇನ್ ಮಾಡ್ತಾ ಇದ್ದೀರಾ, ನಿಮ್ಮ ಕಣ್ಣಿಗೆ ಇಟ್ಕೊಂಡು ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀರಾ. ಆಮೇಲೆ ಕಣ್ಣನ್ನ ನಿಧಾನಕ್ಕೆ ಬಿಟ್ಟು ಆಮೇಲೆ ಆ ನೀರಿಗೆ thank you thank you thank you ಹೇಳ್ಬಿಟ್ಟು ಆ ನೀರನ್ನ ಕುಡೀರಿ. ಸೊ ಇಷ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೀವು ನಿಮ್ಮ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡೋದಕ್ಕೆ. ಅದ್ರ ಜೊತೆಗೆ ನೀವ್ ಯಾವ್ದಾದ್ರು ಒಂದು ಟೆಕ್ನಿಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಆ ಟೆಕ್ನಿಕ್ ಅನ್ನ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ಸೊ ಈಗ ನೀವು ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ತಾ ಇದ್ದೀರಾ, ಮೈಂಡ್ ಅನ್ನ ಟ್ರೈನ್ ಮಾಡ್ತಾ ಇದ್ದೀರಾ, ಜೊತೆಗೆ ಬಾಡಿಯನ್ನು ಕೂಡ ಟ್ರೈನ್ ಮಾಡ್ತಾ ಇದ್ದೀರಾ ನೀವು ಮೆಡಿಟೇಟ್ ಮಾಡೋದಿಕ್ಕೆ. ಅದರಿಂದ ನಿಮಗೆ ಫೋಕಸ್ಸು, ಕಾನ್ಸಂಟ್ರೇಷನ್ನು ಅದೆಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ಆದಷ್ಟು ನೋಡಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದಿಕ್ಕೆ. ಯಾವುದೇ ಒಂದು ಸಿಚುವೇಶನ್ ಆಗ್ತಾ ಇದ್ರು ನಿಮ್ ಲೈಫಲ್ಲಿ, ಈ ಸಿಚುವೇಶನ್ನು ನನ್ಗೆ ಏನು ಪಾಠ ಹೇಳ್ಕೊಡ್ತಾ ಇದೆ ಅಂತ, ಯಾಕಪ್ಪ ಯಾವಾಗ್ಲೂ ನನ್ ಜೀವನದಲ್ಲೇ ಈ ತರ ಕಷ್ಟಗಳಾಗತ್ತೆ, ಯಾವಾಗ ನೋಡಿದ್ರು ನನ್ ಜೀವನದಲ್ಲೇನೆ ಈ ತರ ತೊಂದರೆಗಳು ಬರತ್ತೆ ಅಂತ ಆ ತರ ಕ್ವೆಶನ್ ಮಾಡ್ಕೊಳ್ಳೋದಕ್ಕಿಂತ ಈ ಸಿಚುವೇಶನ್ನು ನನಗೆ ಏನು ಪಾಠ ಹೇಳ್ಕೊಡ್ತಾ ಇದೆ, ನಾನ್ ಇದರಿಂದ ಏನ್ ಕಲಿಬೇಕಾಗಿದೆ ಅನ್ನೋದನ್ನ ನೀವು ಫೈಂಡ್ ಔಟ್ ಮಾಡ್ಕೊಳಕ್ ಶುರು ಮಾಡಿ, ಅಂತ ಕ್ವೆಶನ್ನ ಕೇಳಕ್ ಶುರು ಮಾಡಿ. ಆವಾಗ ನೋಡಿ ನಿಮ್ಗೆ ಹೇಗ್ ಆನ್ಸರ್ ಸಿಗ್ತಾ ಹೋಗತ್ತೆ ಅಂತ. ನೈಟ್ ಮಲ್ಕೊಳಕ್ ಮುಂಚೆ ನೀವು ಈ ಕ್ವೆಶನ್ ಅನ್ನ ಕೇಳಿ. ಯಾವ್ದಾದ್ರು ನಿಮ್ಮಲ್ಲಿ ಒಂದು ಚಿಂತೆ ಇದೆಯಾ, ಇಲ್ಲ ಒಂದ್ ಏನಾದ್ರೂ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು, ಯಾಕೆ ನನ್ ಜೀವನದಲ್ಲಿ ಹೀಗಾಗ್ತಾ ಇದೆ ಅಂತ ಹೇಳಿ. ಸೊ ಅಂತ ಪ್ರಶ್ನೆಗಳೇನಾದ್ರು ಇತ್ತು ಅಂತ ನೀವು ರಾತ್ರಿ ಮಲ್ಕೊಳಕ್ ಮುಂಚೆ ಆ ಯೂನಿವರ್ಸ್ ಹತ್ರ ಕೇಳಿ, ಈ ಸಿಚುವೇಶನ್ ನಿಂದ ನಾನು ಏನ್ ಪಾಠ ಕಲಿಬೇಕಾಗಿದೆ ಅಂತ. ಎಷ್ಟೋ ಸಲ ಏನಾಗತ್ತೆ ಅಂತಂದ್ರೆ ಆ ಸಿಚುವೇಶನ್ ತಿರ್ಗಾ ತಿರ್ಗಾ ನಿಮ್ ಜೀವನದಲ್ಲಿ ಬರ್ತಾ ಇರೋದು ಯಾತಕ್ಕೆ ಅಂತಂದ್ರೆ ನೀವ್ ಅದರಿಂದ ಪಾಠ ಕಲ್ತಿರಲ್ಲ. ಸೊ ಆದ್ರಿಂದ ಎಲ್ಲಿ ತನಕ ಆ ಯೂನಿವರ್ಸ್ ನಿಮಗೆ ಆ ಪಾಠಗಳನ್ನ ಹೇಳ್ಕೊಡಲ್ಲ, ನೀವ್ ಎಲ್ಲಿ ತನಕ ಆ ಪಾಠಗಳನ್ನ ಕಲಿಯಲ್ಲ, ಸೊ ಅದೇ ತರ ಸಿಚುವೇಶನ್ಸ್ ನ ನಿಮ್ ಲೈಫಲ್ಲಿ ಕ್ರಿಯೇಟ್ ಮಾಡ್ತಾ ಹೋಗತ್ತೆ, ಇನ್ನೂ ಜಾಸ್ತಿ ಜಾಸ್ತಿ ಬರ್ತಾ ಹೋಗತ್ತೆ. ಯಾವತ್ತಿನ ದಿನ ನೀವು ಆ ಲೈಫ್ ಸಿಚುವೇಶನ್ ಇಂದ ಪಾಠ ಕಲ್ತ್ ಬಿಡ್ತೀರಾ, ಆವಾಗ ನೋಡಿ ನಿಮ್ಮ ಲೈಫಲ್ಲಿ ಆ ತರ ಸಿಚುವೇಶನ್ ಯಾವತ್ತೂ ಬರಲ್ಲ. ಇದನ್ನ ನೀವು ಯೋಚನೆ ಮಾಡಿ, ನಿಮ್ ಲೈಫಲ್ಲಿ ಈ ತರ ಎಲ್ಲ ಕೆಲವು ಸಿಚುವೇಶನ್ಸ್ ತಿರ್ಗಾ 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 ಬರ್ತಾ ಇದೆಯಾ ನಿಮ್ ಜೀವನದಲ್ಲಿ, ನೀವೇ ಅನಲೈಸ್ ಮಾಡಿ, ಅವಾಗ ನಿಮಗೆ ಗೊತ್ತಾಗತ್ತೆ ಯಾವ್ದೋ ಒಂದು ಪಾಠ ನೀವು ಕಲ್ತಿರಲ್ಲ, ಅದಕ್ಕೆ ಆ ಸಿಚುವೇಶನ್ನು ಬೇರೆ ಯಾವ್ದೋ ಒಂದ್ ರೀತಿನಲ್ಲಿ ಬರ್ತಾ ಇರತ್ತೆ, ಬಟ್ ಎಂಡ್ ರಿಸಲ್ಟ್ ಅದೇ ಇರತ್ತೆ ಯಾವಾಗ್ಲೂ. ಯಾವಾಗ್ಲೂ ನನ್ ಜೀವನದಲ್ಲಿ ಹೀಗೆ ಆಗತ್ತೆ ಅನ್ನೋ ಪ್ರಶ್ನೆನ ನೀವು ನಿಮ್ ಜೀವನದಲ್ಲಿ ಕೇಳೋದೇ ಇಲ್ಲ. ಏನ್ ಪಾಠ ಕಲಿಬೇಕಾಗಿದೆ ಅಂತ ಅನ್ಕೊಂಡಾಗ ನಿಮಗೇನೆ ಗೊತ್ತಿಲ್ದಂಗೆನೆ ಅದ್ರದ್ದು ಆನ್ಸರ್ಗಳು ಸಿಗ್ತಾ ಹೋಗತ್ತೆ. ಸೊ ನೀವು ಒಂದ್ಸಲ ಆ ಪಾಠ ಕಲ್ತಾದ್ಮೇಲೆ ಯೂನಿವರ್ಸ್ ತಿರ್ಗಾ ಆ ಸಿಚುವೇಶನ್ ನಿಮ್ ಲೈಫಲ್ಲಿ ಕ್ರಿಯೇಟ್ ಮಾಡಿ ತಂದ್ಕೊಡೋದೇ ಇಲ್ಲ. ಏನಾದ್ರೂ ನಮ್ ಲೈಫಲ್ಲಿ ಒಂದ್ ಆಗ್ತಾ ಇದೆ ಅಂತಂದ್ರೆ ಕೆಟ್ಟದಿರ್ಬೋದು, ಒಳ್ಳೇದಿರ್ಬೋದು, ಅದ್ರ ಹಿಂದೆ ನಿಮ್ಮ ಪ್ರೇಯರ್ಸ್ ಇರ್ಬೋದು.
ಅಥವಾ ನಿಮ್ಮ ವಿಶಸ್ ಇರ್ಬೋದು, ಹೇ ನಂಗೆ ಹಿಂಗ ಆಗ್ಲಪ್ಪ ಅಂತ ಅನ್ಕೊಂಡು ಯಾವ ತರ ಒಂದ್ ಗಳಿಗೆ ಆದ್ರೂ ನೀವು ಯೋಚನೆ ಮಾಡಿರ್ಬೋದು. ಅದರಿಂದ ಆ ಲೈಫಲ್ಲಿ ನಿಮ್ಮ ಜೀವನದಲ್ಲಿ ಅದನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ನೀವು. ಇಲ್ಲ ನೀವು ಪ್ರೇಯರ್ಸ್ ಅದನ್ನ ವಿಶ್ ಮಾಡಿದ್ದೀರಾ, ಛೇ ಯೂನಿವರ್ಸ್ ನಂಗೆ ಈ ತರ ಕೊಟ್ಟಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು ಅಂತ ಅಂದ್ಬಿಟ್ಟು ಯಾವ್ದೋ ಒಂದ್ ಮೂಮೆಂಟ್ ಅಲ್ಲಿ ಕೇಳಿರ್ತೀರಾ, ಅದಕ್ಕೆ ಅದು ಕ್ರಿಯೇಟ್ ಆಗಿರುತ್ತೆ. ಸೊ ಆದ್ರಿಂದ ಯಾವಾಗ್ಲೂ ಅಷ್ಟೇನೆ ನಿಮ್ ಜೀವನದಲ್ಲಿ ಏನಾದ್ರು ಒಂದು ಆಗ್ತಾ ಇದೆ ಅಂತಂದ್ರೆ ಡೆಫಿನೆಟ್ಲಿ ಅದು ನೀವ್ ಅನ್ಕೊಂಡಿರೋದಕ್ಕೋಸ್ಕರನೇ ಆಗ್ತಾ ಇರೋದು. ಸೊ ಅದರಿಂದ ಏನಾದ್ರೂ ಒಂದ್ ಕೆಟ್ಟದ್ದಾಗ್ಲಿ ಒಳ್ಳೇದಾಗ್ಲಿ ಅದರಿಂದ ನಿಮಗೇನ್ ಪಾಠ ಕಲಿಬೇಕಾಗಿದೆ ಅನ್ನೋದನ್ನ ಕಲ್ತ್ಕೊಳ್ಳಿ ನೀವು. ಅದರಿಂದ ನೀವು ತಿಳ್ಕೊಂಡಾದ್ಮೇಲೆ thank you thank you thank you, ಈ ಸಿಚುವೇಶನ್ ಬಂದಿದ್ದಕ್ಕೆ ನನ್ನ ಜೀವನದಲ್ಲಿ ನಾನು ಇವತ್ತಿನ ದಿನ ಈ ಸ್ಟೆಪ್ಸ್ ಅನ್ನು ತಗೊಂಡು ಒಳ್ಳೆ ರೀತಿ ಜೀವನ ಮಾಡ್ತಾ ಇದ್ದೀನಿ ಅಂತ. ಯಾವಾಗ್ಲೂ ನಾವು ಥಿಂಗ್ಸ್ ಅನ್ನ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ಎಲ್ಲಿ ತನಕ ಅಂದ್ರೆ ಅದನ್ನ ನಾವು ಕಳ್ಕೊಂಡ್ಬಿಡಲ್ಲ, ಅಲ್ಲಿ ತನಕ ತುಂಬಾ ಥಿಂಗ್ಸ್ ಗ್ರಾಂಟೆಡ್. ಇವಾಗ ಎಕ್ಸಾಂಪಲ್ ಹೇಳೋದಾದ್ರೆ ಹೆಲ್ತ್ ತುಂಬಾ ನಾವು ಕೇರ್ಲೆಸ್ ಮಾಡ್ಬಿಡ್ತೀವಿ. ಯಾವಾಗ ಹೆಲ್ದಿ ಆಗಿರ್ತೀವಿ ಯಾವ್ದ್ರ ಬಗ್ಗೆನೂ ನಾವ್ ಯೋಚನೆನೇ ಮಾಡಲ್ಲ. ಅದೇ ಯಾವಾಗಾದ್ರೂ ನಮ್ ಹೆಲ್ತ್ ಒಂಚೂರ್ ಹಾಳಾಗಕ್ ಶುರುವಾಯ್ತು ಅಂದಾಗ ನಾವೇನ್ ಮಾಡ್ತೀವಿ, ಅದ್ರ ಬಗ್ಗೆ ತುಂಬಾ ಕೇರ್ ತಗೊಳಕ್ ಶುರು ಮಾಡ್ತೀವಲ್ವಾ. ಸೊ ಅದೇ ತರಾನೇ ನಾವ್ ಯಾವಾಗ ನಮ್ಮ ಹತ್ರ ಏನಾದ್ರೂ ಒಂದ್ ವಸ್ತು ಇದೆ ಅಥವಾ ಯಾರಾದ್ರೂ ಒಬ್ರಿದ್ದಾರೆ ನಮ್ ಜೀವನದಲ್ಲಿ ಅಂತಾಗ ನಾವ್ ಅವ್ರನ್ನ ತುಂಬಾ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ಯಾವಾಗ ಅವ್ರು ನಮ್ ಜೀವನದಲ್ಲಿ ಇರಲ್ಲ ಅಥವಾ ಯಾವಾಗ ಅದನ್ನ ನಾವು ಕಳ್ಕೊಂಡ್ಬಿಡ್ತೀವಿ, ಆವಾಗ ಅದ್ರ ಇಂಪಾರ್ಟೆನ್ಸ್ ಎಷ್ಟು ಅಂತ ನಮ್ಮ ಜೀವನದಲ್ಲಿ ಗೊತ್ತಾಗಕ್ ಶುರುವಾಗತ್ತೆ. ಸೊ ಅದರಿಂದ ಯಾವುದೇ ಒಂದು ವಿಷಯನೂ ಟೇಕ್ it for granted ಮಾಡ್ಕೊಳ್ಬೇಡಿ, ಎಲ್ಲ ದಿಕ್ಕುವೇ ಗ್ರೇಟ್ಫುಲ್ ಆಗಿರಿ. ಇವಾಗ ಎಷ್ಟೊಂದ್ಸಲ ಎಷ್ಟೊಂದ್ ಜನ ಅಂತಾರೆ, ಅಯ್ಯೋ ನನಗೆ ಕೆಲ್ಸನೇ ಸಿಗ್ತಾ ಇಲ್ಲ, ನಾನ್ ಬೇಕಾಗಿದ್ ಕೆಲ್ಸ ಇದು ಅಂತ ಅನ್ಕೊಂಡಿದ್ದೆ ಸಿಗ್ತಾನೆ ಇಲ್ಲ ಅಂತ. ಸೊ ಅದಕ್ಕೆ ಡಿಸಪಾಯಿಂಟ್ ಆಗ್ಬೇಡಿ. ಅದಕ್ಕಿಂತ ಬೆಟರ್ ಆಗಿರೋ ಅಂತ ಕೆಲ್ಸ ನಿಮಗೆ ಸಿಕ್ಬೇಕಾಗಿರೋದಕ್ಕೋಸ್ಕರ ಆ ಸಿಚುವೇಶನ್ಸ್ ನ ಕ್ರಿಯೇಟ್ ಮಾಡಿರತ್ತೆ ಆ ಯೂನಿವರ್ಸ್. ಯಾಕಂದ್ರೆ don't settle for this ಅಂತ, ಸೊ you deserve better ಅಂತ ಹೇಳಿ. ಜೀವನದಲ್ಲಿ ಏನೇ ಒಂದು ಆಗ್ತಾ ಇದ್ರು ಕೂಡ ನಮ್ಮ ಮೈಂಡ್ ಸೆಟ್ ಅನ್ನ ನಾವ್ ಯಾವಾಗ ಚೇಂಜ್ ಮಾಡ್ತೀವಿ, ಆ ಸಿಚುವೇಶನ್ ಆಗ್ಲಿ ಆ ಜನಗಳಾಗ್ಲಿ, ಯಾವಾಗ ಅವರನ್ನ ನಾವು ಪಾಸಿಟಿವ್ ಆಗಿ ನೋಡಕ್ ಶುರು ಮಾಡ್ತೀವಿ. ಯಾರನ್ನೇ ಒಂದು ಅಕ್ಸೆಪ್ಟ್ ಮಾಡ್ಬೇಕಾದ್ರೆ ಆ ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡನ್ನೂ ಕೂಡ ಸೇರಿಸಿ ಅಕ್ಸೆಪ್ಟ್ ಮಾಡಿ ನೀವು. ಸೊ ಆವಾಗ ನಾವು ಜಾಸ್ತಿ ಪಾಸಿಟಿವ್ ಕಡೆ ಗಮನ ಕೊಡಕ್ ಹೋದಾಗ ಏನಾಗುತ್ತೆ, ಆ ಪರ್ಸನ್ ಅಲ್ಲಿರೋ ನೆಗೆಟಿವಿಟಿ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನಾವು ನಮ್ ಮನ್ಸಿಂದ ಯಾವಾಗ್ಲೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬ್ಲೆಸ್ ಮಾಡ್ತಾ ಇದ್ರೆ ಆ ಯೂನಿವರ್ಸ್ ಗ್ರೇಸ್ ಇಂದ, ಆ ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಇಂದ ಎಲ್ಲರ ಜೀವನದಲ್ಲೂ ಚೆನ್ನಾಗ್ ಆಗ್ತಾ ಇದೆ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾವ್ ಯಾವಾಗ ಬ್ಲೆಸ್ ಮಾಡಕ್ ಶುರು ಮಾಡ್ತೀವಿ, ಅವಾಗ ನಮ್ ಜೀವನದಲ್ಲಿ ನಾವ್ ಇನ್ನೂ ಜಾಸ್ತಿ ಬ್ಲೆಸ್ಸಿಂಗ್ಸ್ ನ ಅಟ್ರಾಕ್ಟ್ ಮಾಡಕ್ ಹೋಗ್ತೀವಿ. ಸೊ ಅದ್ರಿಂದ ಬೇರೆಯವರಲ್ಲಿರೋ ನೆಗೆಟಿವಿಟಿ ಕಡೆ ಜಾಸ್ತಿ ಗಮನ ಕೊಡಕ್ ಹೋಗ್ಬೇಡಿ, ನೆಗೆಟಿವಿಟಿ ಕಡೆ ಜಾಸ್ತಿ ಮಾತಾಡಕ್ ಹೋಗ್ಬೇಡಿ. ಸೊ ಅದರಿಂದ ಏನಾಗತ್ತೆ, ನೀವು ಆ ನೆಗೆಟಿವಿಟಿನ ಇನ್ನೊಬ್ರಲ್ಲಿ ನಿಮ್ಮ ಮೈಂಡ್ ಮೂಲಕ ಜಾಸ್ತಿ ಮಾಡ್ತಾ ಇರ್ತೀರಾ, ಅವರಲ್ಲಿ ಆ ಸಿಚುವೇಶನ್ಸ್ ನ ಜಾಸ್ತಿ ಕ್ರಿಯೇಟ್ ಮಾಡ್ತಾ ಇರ್ತೀರಾ. ಸೊ ಅದರಿಂದ ನೀವ್ ಯಾವಾಗ್ಲೂ ಪಾಸಿಟಿವಿಟಿ ಕಡೆ ಗಮನ ಕೊಡಿ, ಅವರಲ್ಲಿರೋ ಪಾಸಿಟಿವಿಟಿನ ನೋಡಕ್ ಶುರು ಮಾಡಿ. ಆವಾಗ ನೋಡ್ತೀರಾ ಅವ್ರ ಮೈಂಡ್ ಸೆಟ್ ಅನ್ನ ನೀವು ನಿಮ್ಮ ಪಾಸಿಟಿವಿಟಿ ಮೂಲಕ ಚೇಂಜ್ ಮಾಡ್ತಾ ಹೋಗ್ತೀರಾ. ಯಾಕಂದ್ರೆ ನೀವು ಬರೀ ಪಾಸಿಟಿವ್ ನೋಡ್ತಾ ಇದ್ದೀರಾ ಅಲ್ವಾ, ಸೊ ಅವರಲ್ಲಿ ಇನ್ನೂ ಪಾಸಿಟಿವಿಟಿ ಕಾಣ್ತಾ ಹೋಗತ್ತೆ. ಸೊ ಅದೇ ತರ ನೀವು ಯಾವಾಗ ಬ್ಲೆಸ್ ಮಾಡ್ತಾ ಇದ್ದೀರಾ ಅವರಿಗೆ, ಆಮೇಲೆ ಯಾವಾಗ ಅವರನ್ನ ಫರ್ಗಿವ್ ಮಾಡ್ತೀರಾ ಯಾವುದೇ ಒಂದು ವಿಷಯಕ್ಕಾಗ್ಲಿ, ಸೊ ನಿಮ್ಮ ಪೀಸ್ ಆಫ್ ಮೈಂಡ್ ಜಾಸ್ತಿ ಆಗತ್ತೆ. ಆಮೇಲೆ ನಿಮ್ಮಲ್ಲಿ ಇರೋ ಬ್ಲೆಸ್ಸಿಂಗ್ಸ್, ನಿಮ್ಮಲ್ಲಿರೋ ಪಾಸಿಟಿವಿಟಿ ಇನ್ನೂ ಜಾಸ್ತಿ ಹೋಗ್ತಾ ಹೋಗುತ್ತೆ. ಸೊ ಅದರಿಂದ ಮೈಂಡ್ ಸೆಟ್ ಬಗ್ಗೆ ವರ್ಕ್ ಮಾಡ್ತಾ ಇರಿ. ಇದು ಎವ್ರಿ ಡೇ ಮಾಡೋ ಅಂತ ಕೆಲ್ಸ. ಒಂದಿನ ನಾನು ಪಾಸಿಟಿವ್ ಯೋಚನೆ ಮಾಡಿದೆ, ಆಮೇಲಿಂದ ಒಂದ್ ನೂರ್ ನೆಗೆಟಿವ್ ಯೋಚನೆ ಮಾಡಿದೆ ಅಂದಿದ ತಕ್ಷಣ ಅಯ್ಯೋ ನಾನ್ ನೂರ್ ನೆಗೆಟಿವ್ ಯೋಚನೆ ಮಾಡ್ಬಿಟ್ನಲ್ವಾ ಏನಾಗೋಗತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಬಟ್ ಒಂದ್ ಪಾಸಿಟಿವ್ ಯೋಚನೆ ಮಾಡಿದ್ರಲ್ವಾ ಅದಕ್ಕೆ ಸಂತೋಷ ಪಡಿ. ಆಮೇಲಿಂದ ಅದೇ ತರಾನೇ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ, ನೆಗೆಟಿವಿಟಿ ಕಮ್ಮಿ ಆಗ್ತಾ ಹೋಗುತ್ತೆ, ಪಾಸಿಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅಯ್ಯೋ ನನ್ಗೆ ಹಿಂಗಾಗೋಯ್ತು, ಅಯ್ಯೋ ನಾನ್ ಹಿಂಗ್ ಮಾಡ್ಬಿಟ್ಟೆ ಅಂತ ಅನ್ಕೊಳ್ಳೋದಕ್ಕಿಂತ ಒಂದು ಸಣ್ಣ ಪಾಸಿಟಿವ್ ನೋಟ್ ಏನಾಗಿದೆ, thank you ಹೇಳಿದ್ದೀರಾ ಅವತ್ತಿನ ದಿನ, ಗ್ರೇಟ್ಫುಲ್ ಆಗಿರಿ, ಓ ಸೂಪರ್ ಅಪ್ಪ ನಾನಿವತ್ತು ಒಂದು ವಿಷಯಕ್ಕೆ thank you ಹೇಳ್ಬಿಟ್ಟೆ ಅಂತ. ಸೊ ಅದರಿಂದ ಎದ್ದೇಳುವಾಗ thank you ಹೇಳ್ಕೊಂಡು ಎದ್ದೇಳಿ, ರಾತ್ರಿ ಮಲ್ಕೊಳ್ಳುವಾಗ thank you ಹೇಳ್ಕೊಂಡು ಮಲ್ಕೊಳ್ಳಿ. ಆಮೇಲೆ thank you to each and every one ನನ್ನ ಜೀವನದಲ್ಲಿ ಇರೋದಕ್ಕೆ, thank you to each and every situation ನನ್ನ ಜೀವನದಲ್ಲಿ ಬಂದಿರೋದಕ್ಕೆ ನಾನಿವತ್ತಿನ ದಿನ ಇಷ್ಟು ಬೆಟರ್ ಪರ್ಸನ್ ಆಗಿದ್ದೀನಿ ಅಂತ. So every day I am getting better and better in every way ಅಂತ ಹೇಳ್ಕೊಳ್ತಾ ಇರಿ. ಇದು ಲೂಯಿಸಾ ಹೇ ಅವ್ರು ಹೇಳ್ಕೊಟ್ಟಿರೋದು. ಸೊ ಎವ್ರಿ ಡೇ ನೀವು ಒಂದೊಂದೇ ಸ್ಟೆಪ್ಸ್ ಬೆಟರ್ ಆಗ್ತಾ ಹೋಗ್ತೀರಾ. ಖಂಡಿತವಾಗ್ಲೂ ಓವರ್ ನೈಟ್ ಅಲ್ಲಿ ಏನೂ ಆಗಲ್ಲ, ಎಕ್ಸ್ಪೆಕ್ಟೇ ಮಾಡಬೇಡಿ ಅದನ್ನ. ಡಸಂಟ್ ಮ್ಯಾಟರ್, ಗ್ರಾಜುಯಲ್ ಆಗಿ ಚೇಂಜ್ ಆಗ್ಲಿ. ಇವಾಗ ಒಂದು ಬೀಜ ಹಾಕಿದ ತಕ್ಷಣ ದೊಡ್ಡ ಮರ ಆಗಿ ಹಣ್ಣು ಕೊಟ್ಬಿಡತ್ತಾ? ಖಂಡಿತ ಇಲ್ಲ ಅಲ್ವಾ? ಅದ್ರದ್ದೇ ಟೈಮ್ ಪೀರಿಯಡ್ ಇರುತ್ತೆ ಬೆಳೆಯೋದಿಕ್ಕೆ. ಅದರಿಂದ ನೀವು ಅಷ್ಟೇನೆ ಒಂದ್ ಯಾವ್ದಾದ್ರು ಒಂದ್ ಹ್ಯಾಬಿಟ್ ಕಲ್ಟಿವೇಟ್ ಮಾಡ್ತಾ ಇದ್ದೀರಾ, ಒಂದ್ ಯಾವ್ದಾದ್ರು ಟೆಕ್ನಿಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಬೇಕಾಗಿರುವಂತ ಟೈಮ್ ಅನ್ನ ಕೊಡಿ ನೀವು. ಅದಕ್ಕೆ ಬೇಕಾಗಿರುವಂತ ನಿಮ್ಮ ಬಾಡಿ, ನಿಮ್ಮ ಮೈಂಡು ಏನೇನ್ ಚೇಂಜಸ್ ಆಗ್ಬೇಕಾಗಿದೆ ಆ ಚೇಂಜಸ್ ಆಗೋದಿಕ್ಕೆ ನೀವು ಚಾನ್ಸ್ ಕೊಡಿ, ಟೈಮ್ ಕೊಡಿ. ಅದಕ್ಕೆ ಖಂಡಿತವಾಗ್ಲೂ ಚೇಂಜಸ್ ಆಗತ್ತೆ. ಸೊ ಟೆಕ್ನಿಕ್ಸ್ ಮತ್ತೆ ಮೈಂಡ್ ಸೆಟ್ಟು ಎರಡ್ರ ಬಗ್ಗೆನೂ ನಾವು ವರ್ಕ್ ಮಾಡೋದು ತುಂಬಾ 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 ಇಂಪಾರ್ಟೆಂಟ್ ಆಗತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you, thank you, thank you so very much.